Hi friends, welcome back to Janu Jay's kitchen. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನಾವು ಇವತ್ತು ಹೋಟೆಲ್ ಸ್ಟೈಲ್ ಸೆಟ್ ದೋಸೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹಿಟ್ಟು ಹೇಗೆ ರೆಡಿ ಮಾಡ್ಕೊಳೋದು ಅಂತ ನೋಡೋಣ. ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ ಒಂದು ಗ್ಲಾಸ್ ದೋಸೆ ಅಕ್ಕಿ, ಒಂದು ಗ್ಲಾಸ್ ಮಾಮೂಲಿ ಅಕ್ಕಿ ಹಾಕ್ಬಿಟ್ಟು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ಅರ್ಧ ಗ್ಲಾಸ್ ಉದ್ದಿನ ಕಾಳು ಮತ್ತು ಅರ್ಧ ಗ್ಲಾಸ್ ಅವಲಕ್ಕಿನ ಸಪ್ರೇಟಾಗಿ ನೆನೆಸಿಡಿ ತೊಳೆದುಬಿಟ್ಟು. ಉದ್ದಿನ ಬೇಳೆ ತೊಗೊಂಡ್ರೆ ಎಲ್ಲ ಒಂದಕ್ಕೆ ಹಾಕಿ ನೆನೆಸ್ಬೋದು. ನಾನು ಉದ್ದಿನ ಕಾಳು ತೊಗೊಂಡಿರೋದ್ರಿಂದ ಸಪ್ರೇಟಾಗಿ ನೆನೆಸಿಡಿ ಇಟ್ಟಿದ್ದೀನಿ. ಒಂದು ಆರು ಅವರ್ ನೆನೆಸಿಟ್ಕೊಳ್ಳಿ. ನೆಂದಿರೋದನ್ನ ರುಬ್ಬಿಟ್ಟು ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಎಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಲಿಡ್ ಕ್ಲೋಸ್ ಮಾಡಿ ಫರ್ಮೆಂಟೇಷನ್ ಆಗಕ್ಕೆ ಬಿಡಿ. ಏಯ್ಟ್ ಅವರ್ ಫರ್ಮೆಂಟೇಷನ್ ಆಗಬೇಕು. ಈಗ ನೋಡಿ, ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಎಲ್ಲ ಹಿಟ್ಟೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನೀಟಾಗಿ ಫರ್ಮೆಂಟ್ ಆದರೆ ದೋಸೆ ಚೆನ್ನಾಗಿ ಬರುತ್ತೆ. ಈಗ ಒಂದು ತವಾ ಇಟ್ಕೊಳ್ಳಿ. ತವಾ ಬಿಸಿ ಆದಮೇಲೆ ಅದಕ್ಕೆ ಆಯಿಲ್ನ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಒಂದು ಸೌಟು ಹಿಟ್ಟು ಹಾಕಿ ಸ್ವಲ್ಪ ದಪ್ಪವಾಗಿ ಹಾಕಿ, ತೆಳು ತೆಳುವಾಗಿ ಹಾಕೊಂಡ್ರೆ ಚೆನ್ನಾಗಿ ಬರಲ್ಲ. ಈಗ ಇದಕ್ಕೆ ತುರಿದಿಟ್ಟಿರೋ ಕ್ಯಾರೆಟನ್ನು ಸ್ಪ್ರೆಡ್ ಮಾಡಿ ಮತ್ತು ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತು ಈಗ ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದೆರಡು ನಿಮಿಷ ಬೇಯಿಸಿ. ಈಗ ತಿರುವಾಕಿ ಇನ್ನೊಂದು ಸೈಡನ್ನು ಬೇಯಿಸ್ಕೊಳ್ಳಿ. ನೋಡಿ, ಈಗ ರೆಡಿಯಾಗಿದೆ. ಹೀಗೆ ಮೂರು ದೋಸೆ ಹಾಕ್ಕೊಳ್ಳಿ. ನೋಡಿ friends, hotel style set dosa ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡೋಣ. Thank you.